ನಮಸ್ತೆ. ಅರಸೀಕೆರೆ ತಾಲೂಕಿನ ಜನಕ್ಕೆ ನಾನಿವತ್ತು ಒಂದು ಸಂದೇಶ ಕೊಡಬೇಕು. ಅರಸೀಕೆರೆ ನಗರಸಭೆಯ ಮುಂದೆ ಇವತ್ತು ಏನ್ ಆರ್ ಎನ್ ಆರ್ ಸಂತೋಷ್ ಮತ್ತು ಅವರ ಬೆಂಬಲಿಗರು ಬಂದು ನಮ್ಮ ಕಚೇರಿ ಮುಂದೆ ನನಗೆ ನಿನಗೆ ನೋಡ್ಕೊಂತೀನಿ ನಿನಗೆ ಅನ್ನೋ ಒಂದು ಒಂದು ಕೈ ತೋರಿಸ್ತಾ, ನಿನಗಿದೆ ಅನ್ನೋ ಒಂದು ಕೈ ತೋರಿಸ್ತಾ ಇವತ್ತು ನಿನಗೆ ನನಗೆ ಕೊಲೆ ಬೆದರಿಕೆ ಹಾಕಿದ್ದಾನೆ ಆ ವ್ಯಕ್ತಿ. ನಾನು ಯಾವತ್ತೂ ಆತರ ಯಾವುದೇ ವಿಚಾರದಲ್ಲಿ ನಡ್ಕೊಂಡಾರಲ್ಲ. ಇದೇ ಈ ವ್ಯಕ್ತಿ ಅರಸೀಕೆರೆ ಬಂದಾಗ್ಲಿಂದಾನು ನನ್ನ ಮೇಲೆ ಘಟಪ್ರಹಾರ ಮಾಡಕ್ಕೆ ಈ ವ್ಯಕ್ತಿ ಲಾಭ ಪಡ್ಕೊಳ್ಳೋಕ್ಕೋಸ್ಕರ ಮಾಡ್ತಾ ಇದ್ದ. ದಯಮಾಡಿ ಈ ವ್ಯಕ್ತಿಯ ಮಾತುಗಳು ಯಾರು ಮರಳಾಗ್ಬೇಡಿ. ಈ ದೇಶದ ಪ್ರಜಾಪ್ರಭುತ್ವ ಹಿಂದೂ, ಮುಸ್ಲಿಂ, ಕ್ರೈಸ್ತರು ಎಲ್ಲ ಒಂದೇ, ಎಲ್ಲ ಒಂದೇ. ಆದ್ದರಿಂದ ನಾನು ಹೇಳ್ತಾ ಇದ್ದೀನಿ, ಈ ಈ ವ್ಯಕ್ತಿಯ ಪ್ರಚೋದನೆಯ ಭಾಷಣಕ್ಕೆ ಯಾರು ಮರಳಾಗ್ಬೇಡಿ. ಇವತ್ತು ಅವ್ರು ಬಂದಿರೋದು ಕಾರಣನೆಲ್ಲ ಕಾರಣ ಲೇಔಟ್ಗಳದು ಅಂತ ಬಂದರೆ ಲೇಔಟ್ಗಳದು ಅವ್ರ ಆಸ್ತಿ ಅವ್ರಿಗೆ ಮಾಡ್ಕೊಡ್ಬೇಕು ಬಿಟ್ರೆ ನಾವೇನೋ ನಗರಸಭೆ ಸರ್ಕಾರದ ಆಸ್ತಿ ನಾವೇನಾರು ಮಾಡ್ಕೊಟ್ಟಿದ್ರೆ ನಮ್ಗ್ ಜೈಲ್ ಹಾಕ್ಸ್ಲಿ. ನಾನು ಅದ್ರ ಬಗ್ಗೆ ನಾನು ಅವ್ರಿಗೆ ತಲೆ ಬಾಗ್ತೀನಿ. ಈಗಾಗಲೇ ಅವರು ಲೋಕಾಯುಕ್ತಗೆಲ್ಲ ಅರ್ಜಿ ಕೊಟ್ಟಾರೆ, ಆ ಲೋಕಾಯುಕ್ತಲ್ಲಿ ಇದೆ. ನಾವೇನಾದ್ರು ತಪ್ಪು ಮಾಡಿದ್ರೆ ಅವ್ರು ನಮ್ಮ ಮೇಲೆ ನಾವು ಅವರು ಅವ್ರು ಶಿಕ್ಷೆ ಕೊಡ್ಲಿ. ಅದು ಬಿಟ್ಟು ಇವತ್ತು ನಮ್ ನಮ್ಮ ನಗರಸಭೆ ಹತ್ರ ಯಾವುದೇ ಪೊಲೀಸರ ಅನು- ಅನುಮತಿ ಇಲ್ದಲೆ ಬಂದು ದೌರ್ಜನ್ಯ ಮಾಡಿ ನಮ್ಗೆ ಒಡೆಯಕ್ ಬಂದಿಯಾರ ಇವತ್ತು. ಅದ್ರ ಜೊತೆ ಜೊತೆ ಅದ್ರ ಜೊತೆ ಜೊತೆ ಈಗ ಒಂದ್ ಅರ್ಧ ಗಂಟೆಲಿ ಅವರ ಹೆಣ್ಣು ಮಗಳಿಗೆ, ಅವರ ಮಿಸ್ಸಸ್ಗೆ, ನಮ್ಮ ತಾಯಿ, ನಮ್ಮ ತಂಗಿ, ನಮ್ಮ ಅಕ್ಕ, ನಮ್ಮ ತಂಗಿ ಇದ್ದಂಗೆ ಆ ಹೆಣ್ಣು ಮಕ್ಕಳಿಗೆ ಯಾವ ಸಮಯದಲ್ಲಿ ಈ ವ್ಯಕ್ತಿ ಹೆಣ್ಣಿನ ಗೌರವ ಈ ವ್ಯಕ್ತಿ ಗೊತ್ತಿಲ್ಲ ಬಳಸ್ಕೊಂತಾರಂದ್ರೆ, ಈ ನಾನೆಲ್ಲ ಹೇಳ್ತಾ ಇರೋದು ನೋಡಿ, ಈ ಪತ್ರಿಕೆ ಹೇಳ್ತಾ ಇದೆ ಯಾವ ತರ ಈ ಹೆಣ್ಮಗುಗೆ ನಡೆಸ್ಕೊಂಡಾನೆ ಈ ವ್ಯಕ್ತಿ ಅಂತ. ಯಾವ ಪತ್ರಿಕೆ ಇದು? ಲಂಕೇಶ್ ಪತ್ರಿಕೆ. ಇವತ್ತು ಆ ಹೆಣ್ಮಗು ಕರ್ಕೊಂಬಂದು ಇವತ್ತು ನಗರಸಭೆ ಮುಂದೆ ಕೂರ್ಸ್ಕೊಂಡು ಇವತ್ತು ಇವತ್ತು ನಾಟಕ ಮಾಡಕ್ ಬಂದಾನೆ. ಏನ್ ಈ ವ್ಯಕ್ತಿದು ಮುಖ್ಯವಾಗಿ ಏನಂದ್ರೆ, ಈ ವ್ಯಕ್ತಿದು ಒಬ್ಬ ಹಿಂದೆ ಜೇನುಗುರು ಅಂತ ರಿಯಲ್ ಎಸ್ಟೇಟ್ ಅವನು ಅವನಿಗೆ ಹಣವನ್ನು ಕೊಟ್ಟಿದ್ದ. ಅದೇ ತರ ಎಲ್ಲಾರು ಕೊಡ್ತಾರೆ ಅಂತ ತಿಳ್ಕೊಂಡ್ಬಿಟ್ಟಾನೆ. ಎಲ್ಲಾರ ದುಡ್ಡು ಕೇಳೋರು ಚಪ್ಪಲಿಯಲ್ಲಿ ಹೊಡಿತಾರೆ. ಯಾಕಂದ್ರೆ ಅವ್ರ ಮನೆ ಆಸ್ತಿ, ಅವ್ರ ಮನೆ ಆಸ್ತಿ ಮಾಡ್ಕೊಂಡು ನಮ್ಮ ಹಕ್ಕು ಪ್ರಾಧಿಕಾರದ ಇವತ್ತು ಫೈನಲ್ ಆದ ತಕ್ಷಣ ಮಾಡ್ಕೊಡ್ಬೇಕು. ನ್ಯೂನತೆಗಳಿದೆ ಸರಿಪಡಿಸ್ಕೊಂಡು ಮಾಡ್ಕೊಡ್ಬೇಕು. ಒಂದು ಲೇಔಟ್ ಆದ್ರೆ ನಗರಸಭೆಗೆ ಪ್ರತಿ ವರ್ಷಕ್ಕೆ ಐದು ಲಕ್ಷ ರೂಪಾಯಿ ಆದಾಯ ಬರುತ್ತೆ. ಈ ವ್ಯಕ್ತಿ ಕಾನ್ಸೆಪ್ಟ್ ಒಂದೇ, ಏನೋ ಊರ ಅಭಿವೃದ್ಧಿ ಆಗ್ಬಾರ್ದು ಅನ್ನೋ ಒಂದೇ ಕಾನ್ಸೆಪ್ಟ್. ಇವರ ಇವರು ಹಿಂಬಾಲಿಕರು ಇವತ್ತು ಕರ್ಕೊಂಡ್ ಬಂದಾರಲ್ಲ, ಇವರು ಇವತ್ತು ನಗರಸಭೆ ಆಸ್ತಿ ಇವತ್ತು ದಾಖಲೆ ಬಂದು ತಕೊಳ್ಳಿ. ನಗರಸಭೆ ಆಸ್ತಿ ಇವತ್ತು ಅವ್ರ ತಾಯಿ ಹೆಸರಿಗೆ ಬರ್ಕೊಂಡ ಮಾಜಿ ಅಧ್ಯಕ್ಷ ಒಬ್ಬ, ಅವ್ರ ತಾಯಿ ಹೆಸರು ಬರ್ಸಿಯಾನೆ, ಅವರ ಅತ್ತೆ ಹೆಸರಲ್ಲಿ ಬರ್ಸಿಯಾನೆ, ತಾಯಿ ಹೆಸರು ಬರ್ಸಿ ಮಾವನ ಹೆಸರು ರಿಜಿಸ್ಟರ್ ಮಾಡ್ಸಿಯಾನೆ, ಅತ್ತೆ ಹೆಸರಲ್ಲಿ ಬರ್ಸಿ ಇವತ್ತು ಅದೇ ರನ್ನಿಂಗ್ ಆಗ್ತಾ ಇದೆ ನಗರಸಭೆ ಆಸ್ತಿ ಇದು. ಇಂಥದ್ದು ಕೇಳಕ್ಕೆ ಅವ್ರ ನೈತಿಕತೆ ಇಲ್ಲ. ಇವತ್ತು ಲೇಔಟ್ಗಳು ಬಂದ್ ಮಾತಾಡ್ರೆ ಅರವತ್ತು ಲಕ್ಷ ಇಸ್ಕೊಂಡಲ್ಲ ಜನಗಳ ಹತ್ರ ಆ ಒಂದು ಈ ವ್ಯಕ್ತಿಗೆ ಆ ಭ್ರಮೆ ಕೂತ್ಕೊಂಡ್ಬಿಟ್ಟಿದ್ದೆ. ಎಲ್ಲೋ ನಗರಸಭೆಯಲ್ಲಿ ಜನಗಳು ಇರ್ತಾರೆ, ಜನಗಳು ಕೇಳಿದ್ರೆ ಲೇಔಟ್ ಅವ್ರು ಏನ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಈ ವ್ಯಕ್ತಿ ಇಷ್ಟಕ್ಕೆ ನಿಲ್ಲಿಸ್ಬೇಕು. ಈ ವ್ಯಕ್ತಿ ಮೂರು ವರ್ಷದಿಂದ ನಮ್ಗೆ ಕೊಟ್ಟಂತ ಒಂದು ತೊಂದರೆಗಳು, ಕೊಟ್ಟಂತ ಹಿಂಸೆ, ಈ ವ್ಯಕ್ತಿ ಇಷ್ಟೇ ನನ್ನ ಮೇಲೆ ಘಟಪ್ರಭಾವ ಮಾಡ್ಬೇಕು, ಹಿಂದೂ ಮುಸ್ಲಿಂ ಅನ್ನ ತರಬೇಕು, ಶಿವಲಿಂಗೇಗೌಡರು ಕೆಟ್ಟ ಹೆಸರು ತರಬೇಕು ಅನ್ನೋ ಒಂದೇ ಕಾನ್ಸೆಪ್ಟ್ ಬಿಟ್ರೆ ನಂದು ಆ ಒಂದು ವೈಯಕ್ತಿಕ ಏನೂ ಇಲ್ಲ. ಮೂರು ವರ್ಷದಿಂದ ನಾವು ತಲೆ ಬಾಗಿ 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 ಇವತ್ ನೆಲ ಎಲ್ಲಿವರೆಗೆ ಸಿಗುತ್ತೆ ಬಾಗಿದೀವಿ. ದಯಮಾಡಿ ಈ ವ್ಯಕ್ತಿಯ ಮಾತಿಗೆ ಯಾರು ಮರಳಾಗ್ಬೇಡಿ, ಕೈ ಮುಗಿತೀನಿ. ಯಾರು ಹಿಂದೂ ಮುಸ್ಲಿಂ ಯಾರು ಜಾತಿ ಕೇಳ್ಕೊಂತಲ್ಲ, ಎಲ್ಲ ಒಂದೇ. ಈ ನಮ್ಮ ದೇಶದ ಭಾರತೀಯರು ನಾವೆಲ್ಲ ಒಂದೇ. ಈ ವ್ಯಕ್ತಿ ಈ ವ್ಯಕ್ತಿಗೆ ವ್ಯಕ್ತಿ ಎಲ್ಲರಿಗೂ ಗೊತ್ತಾಗಿದೆ. ಇವತ್ತು ಇದ್ದವ್ರು ಅವನ ಜೊತೆ ಯಾರು ಇಲ್ಲ. ನಾ ಜನ ಕರ್ಕೊಂಬಂದ್ ಬೇಕು ಅಂತ ಜನ ಪ್ರಚೋದನೆ ಮಾಡಿ ಇವತ್ತು ಈ ಮಟ್ಟಕ್ಕೆ ಮಾಡ್ತಾ ಇದ್ದೇನೆ. ದಯಮಾಡಿ ಅರಸೀಕೆರೆ ನಗರಸಭೆ ಸಾರ್ವಜನಿಕ ಯಾವುದೇ ಕೆಲಸ ಕಾರ್ಯ ಮುಕ್ತವಾಗಿ ಬಂದು ನೀವು ಕೆಲಸ ಮಾಡ್ತೀವಿ. ಈ ಹಿಂದೆ ಈ ವ್ಯಕ್ತಿ ಫಾಲೋವರ್ಸ್ ಅರಸೀಕೆರೆಯಲ್ಲಿ ಈ ಸ್ವತ್ತು ಬಗ್ಗೆ ಏನ್ ಮಾಡಿದ್ದ ಅಂತ ನಿಮ್ಗೆಲ್ಲ ಗೊತ್ತೇ ಇದೆ. ಇವತ್ತು ಇವತ್ತು ತಂದು ಕೊಟ್ರೆ ಎಪ್ಪತ್ತೈದು ರೂಪಾಯಿ ಸರ್ಕಾರ ಶುಲ್ಕ ಕೊಟ್ರೆ ಮಾರನೇ ದಿನ ಈ ಸ್ವತ್ತು ಕೊಡ್ತಾ ಇದೀವಿ. ಈ ವ್ಯಕ್ತಿ ನೂರಾರು ಅರ್ಜಿಗಳು ಕಳಿಸ್ಬಿಡ್ತಿದ್ದ ಇವನ್ ಶಿಷ್ಯ. ಇವತ್ತು ನಗರಸಭೆ ಒಂದು ಶಿಸ್ತಾಗ್ ತಂದಿದ್ದೀನಿ. ನಾಲ್ಕು ತಿಂಗಳಾಗಿದೆ ನಾನು ತರಕ್ಕೋಸ್ಕರ ಕಷ್ಟಪಟ್ಟು ನಾವು ತಂದಿದೀವಿ. ಯಾಕೆ ಅಂತ ಹೇಳಿದ್ರೆ ಒಂದೇ ಸರಿ ತರಕ್ಕಾಗಲ್ಲ, ತಂದಿದೀವಿ ನಾವು ನಾವು ಗೊತ್ತಾ. ಈ ಅದು ತಡ್ಕೊಳಾಗ್ಬೇರೆ ಇವತ್ತು ನಗರಸಭೆ ಒಳ್ಳೆ ಕೇಳಿದ್ರೆ ಇನ್ನು ಎರಡು ತಿಂಗಳಲ್ಲಿ ಅರಸೀಕೆರೆ ನಗರದಲ್ಲಿ ಏನೇನ್ ಇಂಪ್ರೂವ್ಮೆಂಟ್ಸ್ ಆಗ್ತಾ ಇದೆ ಅಂತ ಅವ್ರಿಗೆಲ್ಲ ಗೊತ್ತಿದೆ. ಬಟ್ ನಾವು ಹೇಳ್ಕೊಂತಾರೆ, ಯಾಕಂದ್ರೆ ಇಂಥ ಕಿಡಿಗೇಡಿಗಳು ಅದಕ್ಕೆಲ್ಲ ಅಡ್ಡಿ ಆಗ್ತಾರೆ ಅಂತ. ರಾಷ್ಟ್ರ ಧ್ವಜ ಹಾಡನೆ ಮಾಡ್ತಾ ಇದ್ದೀನಿ. ಅಂಬೇಡ್ಕರ್ ಸ್ಟ್ಯಾಚ್ಯೂ ಹಿಂಭಾಗ ಎಂಬತ್ತಡಿ ಉದ್ದದ ರಾಷ್ಟ್ರ ಧ್ವಜವನ್ನು ಮಾಡ್ತಾ ಇದ್ದೀನಿ. ಎಲ್ಲ ಏಳು ದ್ವಾರಕಗಳಿಗೆ ಇವತ್ತು ಟೆಂಡರ್ ಕರ್ದೀನಿ, ಇವತ್ತು ಬರ್ತಾ ಇದೆ. ಎಲ್ಲ ಕ್ರಾಸ್ಗಳಿಗೆ ಇವತ್ತು ಟೆಂಡರ್ ಕರ್ಸ್ತಾ ಇದ್ದೀನಿ. ಇವತ್ತು ಸ್ವಿಮ್ಮಿಂಗ್ ಪೂಲ್ ಕೆಲಸ ನಡೀತಾ ಇದೆ, ಇಂಡೋರ್ ಕೆಲಸಕ್ಕೆ ಈಗ ಪ್ರಾರಂಭ ಆಗ್ಬೇಕು, ಹೈಟೆಕ್ ಶೌಚಾಲಯಗಳು ಕೆಲಸ ನಡೀತಾ ಇದೆ. ಇವೆಲ್ಲ ಕೆಲಸಗಳು ನಗರೋತ್ಥಾನದ್ದು ಮೂರು ವರ್ಷ ಎರಡೂವರೆ ವರ್ಷ ಇವ್ರು ಇವ್ರು ಎತ್ತಿದ್ದ ಎರಡು ಕೋಟಿ ರೂಪಾಯಿ ಪ್ರೋಗ್ರೆಸ್ ಕೊಟ್ಟಿಲ್ಲ. ಇವತ್ತು ಬೆಳಗ್ಗೆ ಆರು ಗಂಟೆಗೆ ಎದ್ದಿ ಹೋಗಿ ಇಂಜಿನಿಯರ್ ಜೊತೆ ತೋರಿಸಿ ಇವತ್ತು ಹನ್ನೆರಡು ಕೋಟಿ ರೂಪಾಯಿ ಪ್ರೋಗ್ರೆಸ್ ಮಾಡಿದ್ದೀನಿ ಇವತ್ತು ಅರಸೀಕೆರೆ ನಗರದಲ್ಲಿ. ಆ ಜನಕ್ಕೆ ಗೊತ್ತಿದೆ. ಇವತ್ತು ತಡ್ಕೊಳಾದ್ರೆ ಇವತ್ತು ಬೇಕು ಅಂತ ಜಾತಿ ತಂದು ಇವತ್ತು ಈ ವ್ಯಕ್ತಿ ಇವತ್ತು ಈ ಮತ್ತೆ ಇದು ಮಾಡ್ತಾ ಇದ್ದಾನೆ. ಈ ಬಂದಿನ ಘಾಟ್ ಇದ್ ಮಾಡಿ ಈಗ ಬೇಕು ಅಂತ ನಮ್ಮ ಹೆಣ್ಮಗಳು, ನಮ್ಮ ತಂಗಿ ಇದ್ದಂಗೆ ಆ ಹೆಣ್ಮಗಳು ಕರ್ಕೊಂಡ್ಬಂದು ನಗರಸಭೆಯಲ್ಲಿ ಕೂರ್ಸ್ಕೊಂಡು ರಾಜಕಾರಣ ಮಾಡ್ತಾ ಇದ್ದಾನೆ ಇವನು. ಇವನು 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 ಇವನ ವ್ಯಕ್ತಿತ್ವ. ಇದೇ ಹೆಣ್ಮಗುವೆ ನಾನಲ್ಲ ಲಂಕೇಶ್ ಪತ್ರಿಕೆಯಲ್ಲಿ ಸುಟ್ಟಿದ್ದೇನೆ ಅಂತ ಹೇಳಿದ್ದಾರೆ. ಇದೇ ವ್ಯಕ್ತಿ ಸ್ಯಾಂಟೋ ರವಿ ಜೊತೆ ಏನ್ ಸಂಬಂಧ ಅಂತ ಈ ವ್ಯಕ್ತಿ ಹೇಳಿದ್ದಾರೆ, ಪತ್ರಿಕೆ ಹೇಳಿದ್ದಾರೆ. ಇವತ್ತು ತಿಂದಿದ್ ಮನೆ ಅನ್ನ ಕನ್ನ ಹಾಕಿ ಇವತ್ತು ಯಡಿಯೂರಪ್ಪ ಅವ್ರಿಗೆ ಯಡಿಯೂರಪ್ಪ ಅವ್ರಿಗೆ ಇವತ್ತು ಮನೆಗೆ ಕನ್ನ ಹಾಕಿ ಬಂದ ವ್ಯಕ್ತಿ ಇವನು. ಇವತ್ತು ಯಡಿಯೂರಪ್ಪರಿಂದ ಇವನು ಯಾರು ಅಂತ ಗುರುಸ್ಕೊಂಡಿದ್ದು ಗೊತ್ತಾ? ಪೂಜಾ ಅವ್ರ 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 ಪರಿಸ್ಥಿತಿ ಏನ್ ಮಾಡಿ ಬಂದ ಅಂತ ಹಿಡಿದ ರಾಜ್ಯಕ್ಕೆ ಗೊತ್ತಿದೆ. ಇವತ್ತು ಹಾಸನ ಜಿಲ್ಲೆಯಲ್ಲಿ ಇದ್ರೆ ಜೆ ಡಿ ಎಸ್ ಹಾಸನ ಜಿಲ್ಲೆ ಹೊರಗಡೆ ಹೋಗ್ತಾ ತಕ್ಷಣ ಯಡಿಯೂರಪ್ಪ ವಿರುದ್ಧ ಬಂಡಾಯ ಪಕ್ಷ ಇವನು. ಇವ್ನ್ಗೆ ಯಾವ ನೈತಿಕತೆ, ಯಾವ ಪಕ್ಷದ ಸಿದ್ಧಾಂತದಲ್ಲಿ ಕೆಲಸ ಮಾಡಕ್ಕೆ? ನಗರಸಭೆ ಮುಂದೆ ಬಂದು ಕೇಳಕ್ಕೆ ಇವ್ನ್ಗೆ ಯಾವ ನೈತಿಕತೆ ಇದೆ? ನಗರಸಭೆ ದುಡ್ಡು ಹೊಡ್ಕೊಂಡು ತಿಂದ ನಿನ್ಗೆ ಯಾವ ನೈತಿಕತೆ ಇದೆ? ಹ? ಇದು ನಾನು ಜನಕ್ಕೆ ಕೇಳಲು ಬಯಸ್ತೀನಿ. ದಯಮಾಡಿ ಇವನಂತ ಇವನಂತ ಹಲಾಲ್ ಕಾರ್ಡ್ ಟೋಪಿ ಇವನ್ ಮನುಷ್ಯನ್ಗೆ ದಯಮಾಡಿ ಯಾರು ನಂಬಕ್ ಹೋಗ್ಬೇಡಿ. ಇನ್ನು ಅರಸೀಕೆರೆ ತಾಲೂಕಲ್ಲಿ ತಾಲೂಕಿನ ಕಾಳಜಿ ಇರಂತ ಎಲ್ಲ ಎಲ್ಲಾ ಸಮಾಜದಲ್ಲಿ ಇದ್ದಾರೆ. ಜನಗಳಿಗೆ ಆಶೀರ್ವಾದ ಮಾಡಿ. ಅದು ಬಿಟ್ಟು ನಮ್ಮ ನಗರಸಭೆ ಮುಂದೆ ಬಂದು ನಮ್ಮ ಶಾಸಕರು ಹಳ್ಳಿ ಕಡೆ ಹಂಗ್ ಮಾಡ್ತೀರಿ ಹಿಂಗ್ ಮಾಡ್ತೀರಿ ಅಂತ ಹೇಳೋ ಅವಶ್ಯಕತೆ ಇದೆಯಾ? ಈ ವ್ಯಕ್ತಿಗೆ ನಾವು ಮೂರು ವರ್ಷದ ತಲೆ ಬಾಗಿ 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 ಇವತ್ತು ಯಾವುದೇ ಕಾರಣಕ್ಕೆ ವಿತೌಟ್ ಪರ್ಮಿಷನ್ ತಗೊಂಡಲೆ, ಯಾವುದೇ ಪೊಲೀಸ್ ಇಲಾಖೆಗೆ ಇನ್ಫಾರ್ಮೇಶನ್ ಕೊಡದಲೆ, ನಗರಸಭೆ ಇಂಟ್ರಿ ಕೊಡದೆ ಬೇಕು ಅಂತ ಅರಸೀಕೆರೆಯಲ್ಲಿ ಗಲಾಟೆ ಮಾಡಿಸ್ಬೇಕು ಅನ್ನೋ ಉದ್ದೇಶದಿಂದ ತಮ್ಮ ಶಾಮಿಯಾನ ಹಾಕೊಂಡು ಅವ್ರ ಹಿಂಬಾರ್ದಿರ ಹಾಕೊಂಡು ಕೂತಿಯಾನೆ. ದಯಮಾಡಿ ಇದಕ್ಕೆಲ್ಲ ಮಳ್ಳಾಗ್ಬೇಡಿ ಅಂತ ನಾವು ಹೊಡೆಯಕ್ ಬಂದಿದ್ವಿ, ಬಾಡು ಬಡಿದ್ವಿ ಅಂತ ವಾಟ್ಸಪ್ ಅಲ್ಲಿ ಬಿಡ್ತಾನೆ. ನಾವ್ಯಾರು ಹೊಡೆಯಕ್ ಅವನ ಜಾಗಕ್ಕೆ ಹೋಗಿಲ್ಲ, ಅವನು ನಮ್ ನಗರಸಭೆ ಬಂದು ದೌರ್ಜನ್ಯ ಮಾಡ್ತಾನೆ. ದಯಮಾಡಿ ಇವ್ರು ಯಾರಿಗೂ ನಮ್ಮ ಜನ ಇವತ್ತೇನಾರು ತಂದೆ ತಾಯಿಗೆ ಏನೋ ಗೌರವ ಕೊಡ್ತಾ ಇದ್ದಾರೆ, ಶ್ರೀರಾಮನ ಆದೇಶ. ತಮ್ಮನ್ನು ಗೌರವ ಕೊಡ್ತಾ ಇದೀವಿ ಅಂದ್ರೆ ಶ್ರೀರಾಮನ ಆದೇಶ. ತಂದೆಯ ಒಂದು ವಾಕ್ಯಕ್ಕೆ ಹದಿನಾಲ್ಕು ವರ್ಷ ವನವಾಸಗಳ ಆದೇಶ. ಇಡೀ ಪ್ರಪಂಚದಲ್ಲಿ ವಿಶ್ವಕ್ಕೆ ರಾಮ ಅವನು. ಇವ್ರು ಯಾರು ಈ ಮಾಡುವಂತ ಹಲ್ಕ ಕೆಲ್ಸಕ್ಕೆ ಬಂದು ಆ ಪ್ರಚೋದನೆಗೆ ಹೋಗ್ತಾರೆ. ನಾವು ಈ ಭೂಮಿ ತಾಯಿ ಭಾರತ್ ಮಾತಾ ಕಿ ಜೈ. ದಿನಕ್ಕೆ ಐದು ಹೊತ್ತು ನಾವು ನಮ್ಮ ಪ್ರತ್ಯೇಕವಾಗಿ ನಾವು ಈ ಭೂಮಿಗೆ ತಲೆ ಬಾಗ್ತೀವಿ ನಾವು. ಇದು ನಮ್ಮ ಸಿದ್ಧಾಂತಗಳು ಅಂತ ಹೇಳಿ ಈ ವ್ಯಕ್ತಿ ಇದೇ ಮೊದಲನೇ ಸಲಿ, ಇದೇ ಕೊನೆ ಮಾಡಬೇಕು. ಇನ್ನೊಂದ್ಸಲಿ ಏನಾರ ನಮ್ಮ ವೈಯಕ್ತಿಕವಾಗಿ ನಾ ಮಾಡುವಂತ ನೀನ್ ಮಾಡಿಸ್ತಾ ಇದೀಯ, ನಾನ್ ಬಾಗ್ಲ ಅಂತಲ್ಲ, ನಿನ್ ಕೇಳ ಹಕ್ಕಿದೆ. ಎಲ್ಲ ಲೋಕಾಯುಕ್ತ ಬರ್ತಿದೆ, ಬರ್ಕೊಡಿ. ಅದಕ್ಕಿಂತ ಮೇಲೆ ಇದು ಇನ್ನೂ ಬರ್ಕೊಡಿ, ಅದಕ್ಕಿಂತ ಮೇಲೆ ಇನ್ನೂ ಬರ್ಕೊಡಿ. ತಪ್ಪು ಮಾಡಿದ್ರೆ ಜೈಲ್ಗೆ ಹೋಗ್ತಾರೆ. ನಾನು ಮಾಡಿದ್ರೆ ನಾನು ಜೈಲ್ಗೆ ಕಳಿಸ್ತೀನಿ. ನಿನ್ನ ಶಿಷ್ಯ ಮಾಡಿರೋದು ತೆಗಿಸ್ತಾ ಇದೀನಿ. ಕಂಡವ್ರ ಆಸ್ತಿ ಕಂಡವ್ರು ಬರ್ಸಿಯಾನೆ, ಪ್ರೂಫ್ ಇದೆ. ನಾನ್ ಬಾಯಿ ಬಿಟ್ಟು ಹೇಳ್ತಾ ಇಲ್ಲ ಅಷ್ಟೇ, ನನ್ನ ಹತ್ರ ದಾಖಲೆಗಳಿದೆ, ಇನ್ನೂ ನೂರಿದೆ. ಕಾನೂನಾತ್ಮಕ ಮಾಡಬೇಕು, ಸಭೆಯಲ್ಲಿ ನಿರ್ಣಯ ಮಾಡಬೇಕು, ಎಲ್ಲ ನಗರಸಭಾ ಸದಸ್ಯರ ಗಮನ ತರಬೇಕು ಅನ್ನೋ ದೃಷ್ಟಿಯಿಂದ ನಾನು ಇಟ್ಕೊಂಡ್ ಕೂತೀನಿ. ಈ ಮುಂದಿನ ನಗರಸಭೆಯಲ್ಲಿ ಅದು ಟವರ್ ತಗೊಂಡು ನಾನು ತೀರ್ಮಾನ ಮಾಡ್ಕೊಂಡು ಸಿ ಓಡಿ ತನಿಖೆಗೆ ಒಪ್ಸಕ್ಕೆ ನಾನು ಸಿದ್ಧಿದ್ದೀನಿ. ಇದು ಸವಾಲ್ ಎದುರಿಸ್ತಾನೆ ಮಾತನ್ನ ಕೇಳಿಬೇಕಾ, ನೇರವಾಗಿ ಕೂತ್ಕೊಂಡು ಮಾತಾಡಕ್ಕೆ ಇವತ್ತು ಅಂತ ಹೇಳಿ ಈ ನಗರದ ಜನಕ್ಕೆ ದಯಮಾಡಿ ಈ ವ್ಯಕ್ತಿಗೆ ಮಳ್ಳಾಗ್ಬೇಡಿ ಅಂತ ಹೇಳಿ ನಾನು ಕಳಕಳಿಯಿಂದ ಕೈ ಮೂಡಿ ನಿಮ್ದಲ್ಲಿ ಕೇಳ್ಕೊಂತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್.
ನಲ್ಲಿ ಇವತ್ತು ಬೆಳಿಗ್ಗೆ ನಾನು ನನ್ನ ದಿನನಿತ್ಯದ ಕಾರ್ಯಕ್ರಮಗಳು ಹೋಗುವಾಗ ನಗರ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ನಂಗೆ ಫೋನ್ ಮಾಡ್ತಾರೆ. ಅರಸೀಕೆರೆ ನಗರಸಭೆಯಲ್ಲಿ ನಿಮ್ಮ ನಾ ಮಾಜಿ ನಗರಸಭಾ ಅಧ್ಯಕ್ಷರು ಗಿರೀಶ್ ಅವರು, ಉಳಿದ ನಗರಸಭಾ ಸದಸ್ಯರು ದಿಢೀರ್ ಅಂತೇಳಿ ಧರಣಿ ಕೂತಿದ್ದಾರೆ ಅಂತ ನನಗೆ ಮಾಹಿತಿ ಕೊಟ್ಟಾಗ ನಾನು ಗಿರೀಶ್ ಅವ್ರಿಗೆ ಫೋನ್ ಮಾಡ್ತೇನೆ. ಫೋನ್ ಮಾಡಿದಾಗ ಯಾವುದೋ ಒಂದು ವಿಷಯವಾಗಿ ಮಾತನಾಡಬೇಕು ಅಂತ ಹೋದಾಗ ಸರಿಯಾಗಿ ಆಯುಕ್ತರು ಸ್ಪಂದಿಸೋದಿಲ್ಲ ಅನ್ನೋ ಕಾರಣಕ್ಕೆ ಅಲ್ಲೇ ಸ್ಥಳದಲ್ಲೇ ಅವರು ಧರಣಿ ಕೂತ್ಕೊಳ್ತಾರೆ. ನೀವು ಬನ್ನಿ ಅನ್ನೋ ಒಂದು ಮನವಿ ಕೊಟ್ಟು ಹೋಗೋಣ ಅಂತ ಹೇಳಿದಾಗ ನಾನು ತತ್ಕ್ಷಣ ಅಲ್ಲಿಗೆ ಧಾವಿಸ್ತೀನಿ.
ಅಲ್ಲಿ ಹೋಗಿ ನಾನು ಮನವಿ ಪತ್ರನ ಮಾಧ್ಯಮದವರ ಎದುರಿಗೆ ಅದನ್ನು ಓದಿ ಹೇಳ್ತಾ ಇರ್ಬೇಕಾದ್ರೆ ಏಕಾಏಕಿ ನಗರಸಭಾ ಅಧ್ಯಕ್ಷ, ಇಲ್ಲಿನ ಹಾಲಿ ಶಾಸಕ, ರಾಜ್ಯ ಸಚಿವ ದರ್ಜೆ ಸ್ಥಾನಮಾನದ ಗೃಹ ಮಂಡಳಿ ಅಧ್ಯಕ್ಷ ಶಿವಲಿಂಗೇಗೌಡರು ಹಿಂದೆ ಹೇಳಿಕೆ ಕೊಟ್ಟಿದ್ರು, ರಕ್ತ ಹರಿಸ್ತೇನೆ, ಬಾಂಬ್ ಹಾಕಿಸ್ತೇನೆ ಅಂತೇಳಿ. ಅವರ ಚೇಲ ಅದನ್ನ ಅಕ್ಷರಶಃ ಸತ್ಯ ಮಾಡಿಕೊಟ್ರು ಅಂತ ಸಮೀವುಲ್ಲ ಮತ್ತವನ ಮುಸ್ಲಿಂ ಗೂಂಡಾ ಬೆಂಬಲಿಗರು ಏಕಾಏಕಿ ನಗರಸಭೆ ಕಚೇರಿ ಒಳಗಿಂದ ಕುಡಿದು ಮತ್ತಿನಲ್ಲಿರ್ತಾರೆ, ಎಲ್ಲ ಆಚೆ ಬಂದು ನಮ್ಮನ್ನ ದಬ್ಬಿ ಆ ನಗರಸಭೆ ಆವರಣದಿಂದ ತಳ್ಳೋ ಪ್ರಯತ್ನ ಮಾಡಿದಾಗ ನಾವು ಪ್ರತಿರೋಧವಾಗಿ ನಿಂತ್ಕೊಳ್ತೇವೆ. ಆ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ಹೇಳ್ತಾನೆ, ಒಬ್ಬ ನಗರದ ಪೊಲೀಸ್ ಅಧಿಕಾರಿಗಳ ಸಮ್ಮುಖದಲ್ಲಿ ಚಾಕು ಚುಚ್ಚಿ ನಿನ್ನ ಕೊಲೆ ಮಾಡ್ತೀನಿ ಅನ್ನೋ ಮಾತನ್ನ ನನಗೆ ಹೇಳ್ತಾನೆ ನನ್ನ ಮುಖದ ಮೇಲೆ, ಒಬ್ಬ ಅಧಿಕಾರಿಗಳ ಪೊಲೀಸ್ ಅಧಿಕಾರಿಗಳ ಸಮ್ಮುಖದಲ್ಲಿ. ಅಲ್ಲಿಗೆ ಅರಸೀಕೆರೆ ಏನ್ ಬಿಹಾರ ಮಾಡಕ್ ಹೊರಟಿದ್ದೀರಾ? ಯಾರು ಹೇಳೋರು ಕೇಳೋರಿಲ್ವಾ ನಿಮ್ಗೆ? ನಮ್ಮ ಮಾಜಿ ನಗರಸಭಾ ಅಧ್ಯಕ್ಷನ ಉದ್ದೇಶಿಸಿ ಸಮೀವುಲ್ಲಾ ಮಾತನಾಡ್ತಾನೆ, ನಿನ್ನ ನೀ ಮೆಟ್ಲತ್ಸಿದ್ ತಪ್ಪಾಯ್ತಂತೆ, ನೀವೆಲ್ಲ ಕೂಲಿ ಮಾಡಕ್ ಹೋಗ್ಬೇಕಿತ್ತು, ನಿನಗೆ ಮುಂದೈತ್ ನಿನಗೆ ಮಾರಿ ಹಬ್ಬ ಅನ್ನೋ ಮಾತನ್ನ ನಗರಸಭಾ ಅಧ್ಯಕ್ಷ ಮಾಜಿ ಅಧ್ಯಕ್ಷ ಆಗಿರ್ತಕ್ಕಂಥವ್ರಿಗೆ ಹೇಳ್ತಾನೆ. ನಮ್ಮ ಇನ್ನೊಬ್ಬ ಪರಿಶಿಷ್ಟ ಜಾತಿಯ ಮಾಜಿ ನಗರಸಭಾ ಸದಸ್ಯ ಹರ್ಷವರ್ಧನ್ ಮೇಲೆ ಹಲ್ಲೆ ಆಗತ್ತೆ ಸಮೀವುಲ್ಲಾನ್ ಬೆಂಬಲಿಗರಿಂದ. ಸ್ವಾಮಿ, ನಾನು ಈ ಮುಸ್ಲಿಂ ಗೂಂಡಾಗಳಿಗೆ, ಆ ಗೂಂಡಾಗಳಿಗೆ ಪೋಷಣೆ ಕೊಡ್ತಿರ್ತಕ್ಕಂಥ ಮಾಜಿ ಶಾಸಕ ಶಿವಲಿಂಗೇಗೌಡರಿಗೆ ಹೇಳ್ತೇನೆ, ನೀವು ನನ್ನನ್ನ ಚುಚ್ಚಿ ಕೊಲೆ ಮಾಡ್ತೀನಿ ಅನ್ನೋ ಮಾತನಾಡಿದಿರಲ್ಲ, ನಾನು ಯಾರು ನಿಜವಾಗ್ಲೂ ಹುಲಿ ಕೊಂದನಲ್ಲ, ಹೊಯ್ಸಳ ಒಂದು ದೊಡ್ಡ ಸಾಮ್ರಾಜ್ಯ ಸ್ಥಾಪನೆ ಮಾಡದ ಅವನ ವಂಶಜರು ನಾವು. ಛತ್ರಪತಿ ಶಿವಾಜಿ ಮಹಾರಾಜನ ರಕ್ತ ನಮ್ಮ ಮನೇಲಿ ಹರಿತಾ ಇದೆ, ಮಹಾರಾಣಾ ಪ್ರತಾಪನ ರಕ್ತ ನಮ್ಮ ಮನೇಲಿ ಹರಿತಾ ಇದೆ. ಯಾವ ರಾಷ್ಟ್ರಕೂಟರ ಮೂರನೇ ಗೋವಿಂದ ಅಮೋಘವರ್ಷ ನೃಪತುಂಗ ಅವರು ವಾರಸ್ದಾರರು ಸ್ವಾಮಿ ನಾವು, ಇಮ್ಮಡಿ ಪುಲಕೇಶಿ ವಾರಸ್ದಾರರು ನಾವು. ನೋಡೇ ಬಿಡ್ತೀನಿ, ಅರಸೀಕೆರೆಲ್ಲೇ ಇದ್ದೀನಿ, ಬಾ ಚುಚ್ಚು ಕೊಲೆ ಮಾಡು ನೋಡ್ತೀನಿ. ನಾನು ನನ್ನ ಕುಟುಂಬ ಸಮೇತನಾಗ ಆಹ್ವಾನ ಕೊಟ್ಟು ನಾನು ಅಲ್ಲೇ ಕುಂತಿದ್ದೆ ನಗರಸಭೆಯಲ್ಲಿ. ಈ ರೀತಿ ದುಂಡಾವರ್ತನೆ ಗುಂಡಾಗಿರಿ ಮಾಡೋ ಮುಖಾಂತರ ಅರಸೀಕೆರೆಯಲ್ಲಿ ಬೆದರಿಕೆ ಹಾಕಿ ನೀನು ಮಾಡಿದ್ದೆಲ್ಲ ಸರಿ, ಯಾರಾದ್ರೂ ಪ್ರಶ್ನೆ ಮಾಡಕ್ ಬಂದ್ರೆ ಕೊಲೆ ಮಾಡ್ತೀನಿ ಅಂತ ಬೆದರಿಕೆ ಆಗ್ತಾ ಇದೆಯಲ್ಲ, ಇವತ್ತು ನಿಂದೇ ಕಾಂಗ್ರೆಸ್ ಸರ್ಕಾರ ಇದೆ, ನೀನೇ ಶಾಸಕನಿದ್ಯಾ, ನಿನ್ನ ಚೇಲ ಶಿವಲಿಂಗ, ನಿನ್ನ ಚೇಲ ಸಮೀವುಲ್ಲ ಇವತ್ತು ನಗರಸಭಾ ಅಧ್ಯಕ್ಷ ಇದ್ದಾನೆ. ನಾನು ಸವಾಲ್ ಹಾಕ್ತೀನಿ, ಬಾರಪ್ಪ ಚುಚ್ಚು ಕೊಲೆ ಮಾಡ್ಸು ನನ್ನ ಮಾಡು ನೋಡ್ತೀನಿ ನಾನು. ನೀನ್ ಹೇಳಿದೆಯಲ್ಲ ರಕ್ತ ಹರಿಸ್ಬೇಕು ಅಂತೇಳಿ ಪುಣ್ಯಾತ್ಮ, ನೀನು ನನ್ ರಕ್ತ ಹರಿಸೇ ಪ್ರಾರಂಭ ಮಾಡು, ನೋಡೇ ಬಿಡ್ತೀನಿ ನಾವು. ನಾನು ಅರಸೀಕೆರೆ ಜನತೆನಲ್ಲಿ ಮನವಿ ಮಾಡ್ತೇನೆ, ನಾಲ್ಕನೇ ಬಾರಿ ಗೆದ್ದು ಶಾಸಕರಾಗಿರ್ತಕ್ಕಂಥ ಈ ವ್ಯಕ್ತಿ, ಮೂರನೇ ಬಾರಿ ನಗರಸಭಾ ಅಧ್ಯಕ್ಷ ಆಗಿರ್ತಕ್ಕಂಥ ಅವನು ಚೇಲ ಮುಸ್ಲಿಂ ಗೂಂಡ ಸಮೀವುಲ್ಲಾ ಇವತ್ತು ನಮ್ಗಳ ಮೇಲೆ ಚಾಕು ಚುತ್ತೀವಿ, ಚೂರಿ ಚುತ್ತೀವಿ, ಕೊಲೆ ಮಾಡ್ತೀವಿ, ಹೊಡಿತೀವಿ, ಬಡಿತೀವಿ, ನೀವು ಪರಿಶಿಷ್ಟ ಜಾತಿ ಪಂಗಡದವರು ನಗರಸಭೆ ಮೆಟ್ಲತ್ತೋಗ್ ಬಿಡೋದಿಲ್ಲ ನಮ್ಮ ಮಾತನಾಡ್ತಾ ಇದ್ದಾರೆ. ದಯಮಾಡಿ ನಾನು ಎಲ್ಲರೂ ಮನವಿ ಮಾಡ್ತೇನೆ, ನಾನು ಯಾವುದಕ್ಕೂ ಹೆದರುವಂತವನಲ್ಲ. ನಿಮ್ಮೆಲ್ಲರ ಆಶೀರ್ವಾದ ಇದ್ರೆ ಇಂಥ ನೂರು ಸಮೀವುಲು ನುಂಗೋ ಶಕ್ತಿ ನನಗೆ ಆ ದೇವ್ರು ಕೊಟ್ಟಿದ್ದಾನೆ.
ಇಂಥ ಐವತ್ತು ಶಿವಲಿಂಗೇಗೌಡರನ್ನ ಎದುರಿಸೋ ಶಕ್ತಿ ನನಗಿದೆ, ನೋಡೇ ಬಿಡೋಣ. ಅದೇನ್ ಮಾಡ್ತೀರಾ ನೀವು ಮಾಡಿ. ಅಪಪ್ರಚಾರ ಮಾಡಿ, ಸುಳ್ಳು ಹೇಳಿ, ಬೆದರಿಕೆ ಹಾಕಿ, ಗೂಂಡಾಗಿರಿ ಮಾಡಿ, ದುಂಡಾವರ್ತನೆ ಮಾಡಿ ನೀನ್ ನಗರಸಭೆ ಆಡಳಿತ ನಡೆಸ್ಬೋದು ಅಂತ ಹೇಳೋದು ನಿನ್ನ ಭ್ರಮೆ. ಅರಸೀಕೆರೆ ಆರಾಧ್ಯ ದೈವ ಜೇನ್ಕಲ್ ಸಿದ್ದೇಶ್ವರ ಸ್ವಾಮಿ, ಮಾಲೇಕಲ್ ತಿರುಪತಿ, ಬಿಳಿಕಲ್ ರಂಗನಾಥ ಸ್ವಾಮಿ, ಗಂಗಮಾಳಿಕಾ ದೇವಿ ಎಲ್ಲರ ಸಾಕ್ಷಿಯಾಗಿ ಹೇಳ್ತೇನೆ, ಮುಕ್ಕಣ್ಣೇಶ್ವರಿ ತಾಯಿ ಸಾಕ್ಷಿಯಾಗಿ ಹೇಳ್ತೇನೆ, ನಿನ್ನ ಅಂತ್ಯ ಸಮೀಪಿಸ್ತಾ ಇದೆ. ಈ ರಾಜಕೀಯ ಅಧಿಕಾರದ ಮದ ಜನತೆ ಆದಷ್ಟು ಶೀಘ್ರದಲ್ಲಿ ಅದನ್ನ ಅಂತ್ಯ ಹಾಡೋರಿದ್ದಾರೆ ಅಂತ ಹೇಳ್ತಾ ಅರಸೀಕೆರೆ ಜನತೆಯಲ್ಲಿ ಮನವಿ ಮಾಡ್ತೇನೆ. ದಯಮಾಡಿ ಎಲ್ಲವನ್ನು ನೀವು ಗಮನಿಸಬೇಕು, ನೀವು ತೀರ್ಮಾನ ತಗೊಳ್ಬೇಕು ಅಂತೇಳಿ ಪ್ರಾರ್ಥನೆ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಇದನ್ನು ಇಲ್ಲಿಗೆ ಬಿಡೋದಿಲ್ಲ, ಉಗ್ರವಾದ ಹೋರಾಟವನ್ನು ನಾವು ಕೈಗೊಳ್ತೇವೆ. ನನ್ನೆಲ್ಲ ಪಕ್ಷದ ಕಾರ್ಯಕರ್ತರಿಗೆ ನಮ್ಮ ನಾಯಕರ ಅಂತ ರೇವಣ್ಣ ಸಾಹೇಬರು ನನಗೆ ಫೋನ್ ಮಾಡಿದ್ರು, ನಾವಿದ್ದೇವೆ, ಹೆದರಬೇಡ, ಮುಂದುವರಿ ಅನ್ನೋ ಮಾತನ್ನು ನಮ್ಮ ನಾಯಕರುಗಳ ಧೈರ್ಯ ತುಂಬಿದ್ದಾರೆ. ಆ ಪ್ರಕರಣ ಹೋರಾಟವನ್ನು ಮುಂದುವರಿಸ್ತೇವೆ. ಪಾಪ ಪೊಲೀಸ್ ಅಧಿಕಾರಿಗಳು ಅವ್ರ ಕಣ್ಣೆದುರಿಗೆ ಅವಾಚ್ಯ ಶಬ್ದಗಳಿಂದ ಶಬ್ದಗಳನ್ನ ಪ್ರಯೋಗ ಮಾಡಿಕೊಂಡು ಬಾಯಿಗೆ ಬಂದಂಗೆ ಬೈದ್ರು. ಪಾಪ ಅವ್ರೇನು ಮಾಡಕ್ ಆಗ್ಲಿಲ್ಲ, ಅಸಹಾಯಕರಾದ್ರು, ಕೈ ಕಟ್ಟಿ ಕೂತ್ರು. ನಮ್ಮನ್ನೇ ರಕ್ಷಣೆ ಮಾಡೋ ಮಟ್ಟಕ್ಕೆ ಅವ್ರು ಇರ್ಲಿಲ್ಲ. ಆದ್ರೆ ನಾನೊಂದು ಮಾತನ್ನು ಹೇಳ್ತೀನಿ, ನನಗೆ ನನ್ನ ಕಾರ್ಯಕರ್ತರೇ ಬಲ, ನನ್ನ ಜನನೇ ನನ್ನ ಧೈರ್ಯ. ನಾನು ಯಾರ ರಕ್ಷಣೆಯನ್ನು ನನಗೆ ಅವಶ್ಯಕತೆ ಇಲ್ಲ, ನನ್ನ ಜನ ನನ್ನ ರಕ್ಷಣೆಗಿದ್ದಾರೆ, ನನ್ನ ಕಾರ್ಯಕರ್ತರು ನನ್ನ ಪ್ರೀತಿ ಮಾಡುವಂತ ವರ್ಗ ಅರಸೀಕೆರೆಯಲ್ಲಿ ದೊಡ್ಡ ಸಂಖ್ಯೆಯಲ್ಲಿದೆ. ನಾನು ಆ ಧೈರ್ಯದ ಮೇಲಿದ್ದೇನೆ. ಪೊಲೀಸ್ ಇಲಾಖೆಯ ಅಧಿಕಾರಿಗಳಿಗೆ ನಾನು ಮನವಿ ಮಾಡ್ತೇನೆ, ಯಾವ ಮಾನಸಿಕ ಸ್ಥಿಮಿತ ಕಳ್ಕೊಂಡಿರ್ತಕ್ಕಂಥ ಈ ರಾಜ್ಯ ಸಚಿವ ದರ್ಜೆಯ ಸ್ಥಾನಮಾನ ಹೊಂದಿರತಕ್ಕಂಥ ಗೃಹ ಮಂಡಳಿ ಅಧ್ಯಕ್ಷ ಶಾಸಕ ಶಿವಲಿಂಗೇಗೌಡರು ಮಾನಸಿಕ ಸ್ಥಿಮಿತ ಕಳ್ಕೊಂಡಿದ್ದಾರೆ, ಅವ್ರ ಆರೋಗ್ಯ ಸರಿ ಇಲ್ಲ, ಅದ್ರ ದುರ್ಲಾಭನ ಈ ಮುಸ್ಲಿಂ ಗೂಂಡಾ ಸಮೀವುಲ್ಲಾ ಪಡಿತಾ ಇದ್ದಾನೆ. ದಯಮಾಡಿ ಶಿವಲಿಂಗೇಗೌಡರನ್ನ ಆದಷ್ಟು ಬೇಗ ನೀವು ಆರೈಕೆಯಲ್ಲಿ ಇಡಬೇಕು. ಅವ್ರನ್ನ ಯಾವ್ದಾದ್ರು ಒಳ್ಳೆ ಆಸ್ಪತ್ರೆಗೆ ತೋರಿಸಿ, ಅವ್ರಿಗೆ ಆಗ್ಲೇ ಬಾಂಬ್ ಹಾಕ್ಸ್ತೀನಿ, ರಕ್ತ ಹರಿಸ್ತೀನಿ ಅಂತ ಹೇಳಿದ್ರ ಪರಿಣಾಮ ಇವತ್ತು ನಾವು ನೋಡ್ತಾ ಇದೀವಿ. ಇದು ಮುಂದುವರಿಬಾರ್ದು. ದಯವಿಟ್ಟು ಪೊಲೀಸ್ ಇಲಾಖೆ ಕಠಿಣವಾದ ಕ್ರಮ ತಗೊಳ್ಬೇಕು ಅಂತ ನಾನು ಮನವಿ ಮಾಡ್ತೇನೆ.